ಹದ್ದು 70 ವರ್ಷ ಬದುಕುತ್ತೆ. ಅದು 70 ವರ್ಷ ಬದುಕಬೇಕಾದ್ರೆ 40ನೇ ವಯಸ್ಸಿನಲ್ಲಿ ಅದು ಪ್ರಮುಖವಾದ ನಿರ್ಧಾರವನ್ನು ತಗೋಬೇಕಾಗುತ್ತೆ. ಆಹಾರವನ್ನು ತಿನ್ನಲು ತನ್ನ ಮೂಗಿನಿಂದ ಕುಟ್ಟಿ ಕುಟ್ಟಿ ತನ್ನ ಮೂಗು ಸೊಟ್ಟೆ ಹೋಗುತ್ತೆ. ಆಹಾರವನ್ನು ಹಿಡಿದು ಹಿಡಿದು ತನ್ನ ಪಂಜ ಏನಿರುತ್ತೆ ಅದರ ಪಟುತ್ವವನ್ನು, ಅದರ ಸ್ಟ್ರಾಂಗ್ನೆಸ್ಸನ್ನು ಕಳೆದುಕೊಳ್ಳುತ್ತೆ. ಶರೀರದಲ್ಲಿ ರೆಕ್ಕೆಗಳು ಹೆಚ್ಚಾಗಿ ಅದು ತುಂಬ ಎತ್ತರಕ್ಕೆ ಹಾರೋದಕ್ಕೆ ಆಗೋದಿಲ್ಲ. ಅದಕ್ಕೆ ಎರಡು ಆಪ್ಷನ್ ಇದೆ. ಒಂದನೇ ಆಪ್ಷನ್ ಬಂದ್ಬಿಟ್ಟು ಸಾಕಪ್ಪ, ಇಷ್ಟು ದಿನ ಬದುಕಿದ್ದೀನಿ, ಇನ್ನು ಸಾಯೋಣ ಅಂತ ಹೇಳ್ಬಿಟ್ಟು. ಆದರೆ ಅದು ಫಸ್ಟ್ನೇ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ, ಎರಡನೇ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಅದು 150 ದಿನ ಕ್ವಾರಂಟೈನ್ಗೆ ಹೊರ್ಟೋಗುತ್ತೆ. ಬೆಟ್ಟದ ಒಳಗಡೆ 150 ದಿನ ಕ್ವಾರಂಟೈನ್ಗೆ ಹೊರ್ಟೋಗಿ ತನ್ನ ಮೂಗನ್ನ ಬೆಟ್ಟಕ್ಕೆ ಒಡೆದು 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 ತನ್ನ ಮೂಗು ಮುರಿದೋಗುತ್ತೆ. ಸ್ವಲ್ಪ ದಿನಕ್ಕೆ ಆ ಹದ್ದಿಗೆ ಹೊಸ ಮೂಗು ಬರುತ್ತೆ. ನಂತರ ತನ್ನ ಮೂಗಿನಿಂದ ತನ್ನ ಉಗುರುಗಳನ್ನ ಕಿತ್ತಾಕೊಳ್ಳುತ್ತೆ. ಸ್ವಲ್ಪ ದಿನಕ್ಕೆ ಅದಕ್ಕೆ ಹೊಸ ಉಗುರುಗಳು ಬರುತ್ತೆ. ತನ್ನ ಹೊಸ ಮೂಗಿನಿಂದ, ತನ್ನ ಹೊಸ ಉಗುರುಗಳಿಂದ ತನ್ನ ದೇಹದಲ್ಲಿ ಅಧಿಕವಾಗಿ ಬೆಳೆದಂತಹ ರೆಕ್ಕೆಗಳನ್ನ ಕಿತ್ತಾಕೊಳ್ಳುತ್ತೆ. 150 ದಿನದ ನಂತರ ಆಕಾಶದಲ್ಲಿ ಬಂದು ಪ್ರಯಾಣ ಮಾಡುತ್ತೆ. ನಂಬರ್ 1 ಬರ್ಡ್ ಆಗಿ ಉಳಿಯುತ್ತೆ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಬಂದ್ರು, ಏನೇ ಪ್ರಾಬ್ಲಮ್ ಬಂದ್ರು ಸಹ ಆ ಸಮಸ್ಯೆಯಿಂದ ನಾವು ಪಾರಾಗಬಾರ್ದು. ಸಮಸ್ಯೆಯಿಂದ ಹೇಗೆ ಪರಿಹಾರ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಅದನ್ನ ನೋಡಿ ಕಲಿಬೇಕಾಗುತ್ತೆ.